ಸತ್ಯ ಏನಿಲ್ಲ, ಅಸತ್ಯ ಇರ್ತಕ್ಕಂಥದ್ದು.
ಸರ್, ಈಗ Soujanya case ಮತ್ತೆ ರಿಓಪನ್ ಆಗುತ್ತಾ ಸರ್ ಅಂತ? ಯಾಕಂದ್ರೆ ಒಂದು ಮಹಿಳೆ ಆ ಸೌಜನ್ಯ ಎಲ್ಲ ಕಿಡ್ನಾಪ್ ಮಾಡಿ ನಾನೇ ಅಂತೇಳಿ ಬಂದಿದ್ದಾರೆ, ನೋಡಿದೀನಿ ಅಂತೇಳಿ.
ನೋಡಪ್ಪ, CBI ಯಾರ ಅಧೀನದಲ್ಲಿರೋದು? ಹ್ಞೂ ಹ್ಞೂ ಸೆಂಟ್ರಲ್.
ಸೆಂಟ್ರಲ್ ಸೆಂಟ್ರಲ್
ಅವರು ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ. ಹಾಂ, ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇರೋರು ಯಾರು?
ವೀರೇನ್
ಇವರೇ. ಅದರಿಂದ ಏನಂತ ಹೇಳೋದು? Soujanya case ಯಾರ ಮೇಲೆ ಆರೋಪ ಮಾಡ್ತಾ ಇರೋದು?
ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಫ್ಯಾಮಿಲಿ ಅವರು.
ಹಾಂ ಹಾಂ, ಇವರು ಯಾರ ಪರ? ಒಂದು ಕಡೆ ವೀರೇಂದ್ರ ಹೆಗ್ಗಡೆಯವ್ರ ಪರ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಸೌಜನ್ಯ ಪರ ಅಂತ ಹೇಳ್ತಾರೆ. ಯಾರ ಪರ ಇರೋದು ಇವರು? ಹ್ಞೂ
ಅಲ್ಲ ಸರ್, ಆ ಕೇಸ್ ಓಪನ್ ಸರ್, ಆ ಕೇಸ್ ಓಪನ್ ಆಗುತ್ತಾ ಸರ್ ಅಂತ?
ಇದಕ್ಕೆ ಬೇರೆ ಕಡೆಯಿಂದ ಫಂಡಿಂಗ್ ಆಗಿದೆಯಾ ಸರ್? ಇದಕ್ಕೆ ಬೇರೆ ಕಡೆಯಿಂದ ಫಂಡಿಂಗ್ ಆಗಿರೋ ಸಾಧ್ಯತೆ ಇದೆಯಾ ಸರ್?
ನನಗೆ ಗೊತ್ತಿಲ್ಲ, ಫಂಡಿಂಗ್ ಆಗಿರೋದು ಗೊತ್ತಿಲ್ಲ. ತನಿಖೆ ಮಾಡಲಿ, ಗೊತ್ತಾಗುತ್ತೆ.
ಯಾಕಂದ್ರೆ ಸೌಜನ್ಯ.
ಸೌಜನ್ಯ ತಾಯಿಯವ್ರನ್ನ ಭೇಟಿ ಮಾಡಿ ಮರು ತನಿಖೆಗೆ ನಾವು ಪರವಾಗಿದ್ದೇವೆ ಅಂತೇಳಿ ವಿಜೇಂದ್ರ ಅವರು ಒಂದು
ನಾ ಪರ್ವ ನಿಮ್ಮ ಜೊತೆ ನಿಂತ್ಕೋತೀವಿ ಅಂತ ಹೇಳಿ.
ಆಯ್ತಪ್ಪ.
ನಿಮಿಷ ಇರಿ, ಒಂದ್ ನಿಮಿಷ ಇರಪ್ಪ.
ಏ, CBI ಯಾರ ಅಧೀನದಲ್ಲಿರೋದಯ್ಯ?
ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ
ಹಾಂ, ಇವರು ಕೇಂದ್ರ ಸರ್ಕಾರದ ಏಜೆನ್ಸಿನೇ ಎಲ್ಲ ಮಾಡಿರೋದು, ತನಿಖೆ ಏಜೆನ್ಸಿ. ಹಾಂ, ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ. ಹೋಗೋದು ಬಿಡೋದು ಸೌಜನ್ಯಕ್ಕೆ ಸೇರೋದು,
ಫ್ಯಾಮಿಲಿ.
ಫ್ಯಾಮಿಲಿ
ಫ್ಯಾಮಿಲಿಗೆ ಸೇರಿದ್ದು. ಇವರು ಯಾರ ಪರ ಇದ್ದಾರೆ? ಒಂದು ಕಡೆ ವೀರೇಂದ್ರ ಹೆಗ್ಗಡೆಯವ್ರಿಗೆ ಜೈಕಾರ ಹಾಕ್ತಾರೆ, ಇನ್ನೊಂದು ಕಡೆ ಸೌಜನ್ಯ ಎತ್ಕಿಡ್ತಾರೆ. ಹಾಂ, ಇವ್ರು ಯಾರ ಪರ ಇದ್ದಾರೆ?
ಬಟ್ ಅವರ ಅಲಿಗೇಷನ್ ಇರೋದು.
ಇದ್ರಲ್ಲೂ ರಾಜಕೀಯ ಲಾಭಕ್ಕೆ ಟ್ರೈ ಮಾಡ್ತಾ ಇದಾರ ಅಂತ ಸರ್.
ಹಾಂ,
ಇದ್ರಲ್ಲೂ ರಾಜಕೀಯ ಲಾಭವನ್ನು ಪಡೀಲಿಕ್ಕೆ ಪ್ರಯತ್ನ ಆಗ್ತಾ ಇದೆ ಅಂತ.
ಹೌದೌದು. ರಾಜಕೀಯ ಅಲ್ಲಿ ಬೇರೆ ಏನಿದೆ ಇಲ್ಲಿ?